ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಪಶ್ಚಾತ್ತಾಪ Part-2. ತನ್ವಿ ಮತ್ತೆ ತಿರುಗಿ ಆ ವೀಲ್ ಚೇರ್ ವ್ಯಕ್ತಿಯನ್ನು ನೋಡಲು ಅವರ ಜೊತೆ ಇರುವವರು ತಿಂಡಿ ತಿನ್ನು ಎಂದು ಒತ್ತಾಯಿಸುವುದು ಕಾಣುತ್ತದೆ. ಅವಳಿಗೆ ಆ ವೀಲ್ ಚೇರ್ ಮೇಲಿರುವ ವ್ಯಕ್ತಿಯ ಬಗ್ಗೆ ಕನಿಕರ ಮೂಡುತ್ತದೆ. ಅವನೇನು ವಯಸ್ಸಾದವನಲ್ಲ, ಅವನು ಹೆಚ್ಚು ಕಡಿಮೆ 35 ವರ್ಷ ಪ್ರಾಯದ ವ್ಯಕ್ತಿಯೇ. ಹಾಗೆ ಆ ಕಡೆ ಈ ಕಡೆ ನೋಡುತ್ತಾ ಕುಳಿತವಳಿಗೆ ಅಲ್ಲಿ ಬರುವ ಒಂದು ಹೆಂಗಸು, ಇಲ್ಲಿ ನೋಡಿ ಇವರೇ, ನಿಮ್ಮದು ಟಿಫನ್ ಆಯ್ತಾ? ಆಗಿಲ್ಲ ಅಂದರೆ ದಯವಿಟ್ಟು ಕೆಳಗೆ ಬನ್ನಿ ಎನ್ನಲು ತನ್ವಿ ಎದ್ದು ಕೆಳಗೆ ಹೋಗುತ್ತಾಳೆ. ಅವಳು ಡೈನಿಂಗ್ ಹಾಲ್ ಪ್ರವೇಶಿಸುವುದಕ್ಕೂ ಚಂದನ ಬರುವುದಕ್ಕೂ ಸರಿ ಹೋಗುತ್ತದೆ. ಇಬ್ಬರೂ ಹಾಯ್ ಎಂದು ಒಬ್ಬರನ್ನೊಬ್ಬರು ತಬ್ಬಿಕೊಳ್ಳುತ್ತಾರೆ. ಏನೇ ಚಂದು, ಇಷ್ಟು ದಪ್ಪ ಆಗಿಬಿಟ್ಟಿದೀಯಾ? ಮತ್ತೆ ಇನ್ನೇನು, ಎರಡು ಮಕ್ಕಳು ಆದ ಮೇಲೆ ನಾವು ಹೀಗೆ ಆಗೋದು. ಹಾಗೇನಿಲ್ಲ, ನೀನು ಮನಸ್ಸು ಮಾಡಿದರೆ ಸಣ್ಣ ಆಗಬಹುದು. ನೀನು ಚೇಂಜ್ ಆಗಿಲ್ಲ ತನ್ವಿ, ಆಲ್ವೇಸ್ ಬ್ಯೂಟಿಫುಲ್ ಎನ್ನಲು ಸುಮ್ಮನೆ ನಗುತ್ತಾಳೆ. ತಿಂಡಿ ತಿನ್ನುವಾಗ ಚಂದನ ತನ್ನ ಮಗನನ್ನು ಸಂಭಾಳಿಸುತ್ತಾ ಅವನಿಗೂ ತಿಂಡಿ ತಿನ್ನಿಸುತ್ತಾ ಇರುವುದನ್ನು ನೋಡಿ ತನ್ವಿ, ಅಬ್ಬಾ ಸದ್ಯ ನನಗೆ ಮದುವೆ ಆಗಿಲ್ಲ ಎಂದು ನಿಟ್ಟುಸಿರು ಬಿಡುತ್ತಾಳೆ. ಮತ್ತೆ ಹಾಲಿಗೆ ಹೋದಾಗ ಅಲ್ಲಿ ಇನ್ನೂ ಕೆಲವು ಗೆಳತಿಯರು ಸಿಗುತ್ತಾರೆ. ಎಲ್ಲರೂ ತುಂಬ ಚೇಂಜ್ ಆಗಿರುತ್ತಾರೆ. ತಮ್ಮ ತಮ್ಮ ಮನೆ ಸಂಸಾರ ಜವಾಬ್ದಾರಿಗಳಲ್ಲಿ ಮುಳುಗಿ ಹೋಗಿರುವುದು ಅವರ ಮಾತುಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತಿರುತ್ತದೆ. ಮದುವೆ ಛತ್ರದಲ್ಲಿ ಸೇರಿದ ಎಲ್ಲ ಗೆಳತಿಯರು ಸೆಲ್ಫಿ ತೆಗೆಯುವುದು, ತಮ್ಮ ಸಂಸಾರದ ಬಗ್ಗೆ ಮಾತನಾಡುವುದು ಮಾಡುತ್ತಿದ್ದರು. ಸ್ಟೇಜ್ ಮೇಲೆ ವಧೂವರರ ಮುಂದಿನ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಹೋಮ ಪೂಜೆ ಎಲ್ಲವೂ ಅದು ದೊಡ್ಡ ಪರದೆಯ ಮೇಲೆ ಮೂಡಿಬರುತ್ತಿತ್ತು. ತನ್ವಿ ಆಗಾಗ ಆ ವೀಲ್ ಚೇರ್ ವ್ಯಕ್ತಿಯನ್ನೇ ಗಮನಿಸುತ್ತಿದ್ದಳು. ಚಂದನ ತನ್ವಿಯನ್ನು ಕುರಿತು, ತನ್ವಿ ಇನ್ನೊಂದು ವಿಷಯ ಗೊತ್ತಾ ಎಂದು ಕೇಳುವಾಗ ತನ್ವಿ ಈಗ ಬಂದೆ ಎಂದು ಎದ್ದು ಹೋದಳು. ಆ ಕಡೆ ಆ ವೀಲ್ ಚೇರ್ ವ್ಯಕ್ತಿಯನ್ನು ಸುತ್ತುವರಿದ ಮಕ್ಕಳು ಅವನ ಬಾಟಲಿ ಕಿತ್ತುಕೊಳ್ಳುವುದು, ಅವನ ಚೇರ್ ಹಿಂದೆ ಮುಂದೆ ಮಾಡುವುದು ಮಾಡುತ್ತಿದ್ದರು. ಇದನ್ನು ಗಮನಿಸಿದ ತನ್ವಿ ಅಲ್ಲಿ ಬಂದಿದ್ದಳು. ಅವಳು ಮಕ್ಕಳಿಗೆ ಜೋರು ಮಾಡುತ್ತಾ, ಹೋಗ್ರಿ ಇಲ್ಲಿಂದ, ನಿಮಗೆ ಆಟ ಆಡೋಕೆ ಬೇರೆ ಜಾಗ ಇಲ್ವಾ? ಪಾಪ ಅವರಿಗೆ ತೊಂದರೆ ಕೊಡ್ತೀರಾ? ಎಲ್ಲರೂ ಅಲ್ಲಿದ್ದ ಕೆಲವರು ಅವಳ ಜೊತೆ ದನಿಗೂಡಿಸಿದರು ಹಾಗೂ ಮಕ್ಕಳನ್ನು ಅಲ್ಲಿಂದ ಕಳುಹಿಸಿದರು. ತನ್ವಿ ಅವನ ಹತ್ತಿರ ಚೇರೆಳೆದು ಕುಳಿತು, ಸರ್ ನಿಮಗೆ ಏನಾದರೂ ಬೇಕಿತ್ತಾ? ಎಲ್ಲಿ ನಿಮ್ಮ ತಮ್ಮ ಕಾಣ್ತಾ ಇಲ್ಲ? ನೀವಿಲ್ಲಿ ಒಬ್ಬರೇ ಕೂಡುವುದು ಬೇಡ, ಬನ್ನಿ ಅಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಜೊತೆ ಅಲ್ಲೇ ಕೂತ್ಕೊಳ್ಳಿ ಎನ್ನಲು ಅವನು ತೀರಾ ಸಣ್ಣ ದನಿಯಲ್ಲಿ, ನೀವು ಹೋಗಿ, ನಾನು ಇಲ್ಲೇ ಇರ್ತೀನಿ. ಸರ್ ಅದು ಹಾಗಲ್ಲ ಎನ್ನುವಾಗಲೇ ಮತ್ತೆ ಅವನ ತಮ್ಮ ಪ್ರತ್ಯಕ್ಷನಾಗಿದ್ದ. ತನ್ವಿ ಅವನನ್ನು ಕುರಿತು, ಏನ್ ಸರ್ ಅವಾಗವಾಗ ಎಲ್ಲಿ ಹೋಗ್ತೀರಾ? ಪಾಪ ಇವರಿಗೆ ಮಕ್ಕಳು ತೊಂದರೆ ಕೊಡುತ್ತಿದ್ದರು, ಅದಕ್ಕೆ ನಾನು ಇಲ್ಲಿ ಕೂತ್ಕೊಂಡೆ, ಅಲ್ಲೇ ಬನ್ನಿ ಅಂತಾರೆ ಬರ್ತಾ ಇಲ್ಲ.
Thanks madam, ಅವನು ಎಲ್ಲೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಎಂದಾಗ ತನ್ವಿ ವೀಲ್ ಚೇರ್ ವ್ಯಕ್ತಿಯನ್ನು ನೋಡಿದಳು. ಅವನು ತಲೆ ತಗ್ಗಿಸಿದ್ದನು. ಆದರೆ ಅವನ ಕಣ್ಣಿಂದ ಹನಿಯೊಂದು ಜಾರಿತು. ಅದನ್ನು ಗಮನಿಸಿದ ತನ್ವಿ, ನೋಡಿ ನಿಮ್ಮ ಅಣ್ಣನಿಗೆ ಏನಾಗ್ತಾ ಇದೆ ಕೇಳಿ. ಎಲ್ಲಾದರೂ ರೂಮ್ ಇದ್ದರೆ ಸ್ವಲ್ಪ ಹೊತ್ತು ಮಲಗಿಸಿ, ತುಂಬಾ ತೊಂದರೆ ಅನುಭವಿಸುತ್ತಾ ಇದ್ದಾರೆ ಅನ್ಸುತ್ತೆ, ನೋಡಿ ಕಣ್ಣಲ್ಲಿ ನೀರು ಎಂದು ತೋರಿಸಲು, ಅರೆ ಅಣ್ಣ ಅಳ್ತಾ ಇದೀಯಾ, ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ ಎನ್ನಲು ಆ ವ್ಯಕ್ತಿ ತಮ್ಮನ ಕಿವಿಯಲ್ಲಿ ಏನೋ ಹೇಳಿದನು. ಅದಕ್ಕೆ ಅವನು, ಮೇಡಮ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಮ್ಮಣ್ಣ ಹೇಳಿದ ನೀವು ಫಂಕ್ಷನ್ಗೆ ಬಂದಿದ್ದೀರಾ, ಅವನ ಕಡೆ ಗಮನ ಕೊಡುವುದು ಬೇಡ ಅಂತ ಎಂದು ಕೈ ಮುಗಿದನು. ತನ್ವಿ, ಓಕೆ it's okay, ಅವರಿಗೆ ಸ್ವಾಭಿಮಾನ ಹೆಚ್ಚು ಅನಿಸುತ್ತೆ, ನಾನು ಜಾಸ್ತಿ ಕೇರ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದಾರೆ, ನೋ ಪ್ರಾಬ್ಲಮ್ ಬರ್ತೀನಿ ಎಂದು ಅವಳು ಕೈ ಮುಗಿದು ಬರುತ್ತಾಳೆ. ಅವಳು ಹೋಗುವುದನ್ನೇ ನೋಡುತ್ತಿದ್ದ ಆ ವ್ಯಕ್ತಿಯ ಕಣ್ಣಿಂದ ಮತ್ತೆ ಹನಿಗಳು ಜಾರಿದ್ದವು. ಈ ಕಡೆ ಮತ್ತೆ ಚಂದನ ಹತ್ತಿರ ಬಂದು ಕುಳಿತ ತನ್ವಿ ಇಷ್ಟೊತ್ತು ನಡೆದ ಘಟನೆ ವಿವರಿಸಿದಳು. ಆಗ Chandana, Tanvi and wheel chair ಮೇಲೆ ಇರೋನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಇಲ್ಲ, ಯಾರು? The only one handsome college hero Rishabh ಎಂದು ತನ್ವಿಯನ್ನು ನೋಡಲು ತನ್ವಿ ತನ್ನ ಕಣ್ಣು ಬಾಯಿ ಎರಡೂ ಅರಳಿಸಿ ಚಂದನಾಳನ್ನು ಹಾಗೂ ಆ ವ್ಯಕ್ತಿಯನ್ನು ನೋಡಿದಳು. What Chandu, ಅವನು ರಿಷಿನಾ? ಅವಳ ಬಾಯಿಂದ ಮಾತೇ ಹೊರಡಲಿಲ್ಲ. ಚಂದನ, ಹೌದು ತನ್ವಿ, ಅವನು ರಿಷಬ್. ನೋಡು ಒಂದು ಕಾಲದಲ್ಲಿ ಹೇಗೆಲ್ಲ ಮೆರೆದಿದ್ದ, ಈಗ ಅವನ ಗತಿ ನೋಡು. ಅದಕ್ಕೆ ಹೇಳುವುದು ತನ್ವಿ ದೇವರಿದ್ದಾನೆ ಅಂತ ಎನ್ನಲು ತನ್ವಿ 15 ವರ್ಷದ ಹಿಂದಿನ ನೆನಪುಗಳಿಗೆ ಜಾರಿದಳು. ಆಗಿನ್ನೂ 21ರ ಹರೆಯದ ತನ್ವಿ ಎಂಬ ಚೆಲುವೆ PUC ಮುಗಿಸಿ ಡಿಗ್ರಿ ಕಾಲೇಜಿಗೆ ಸೇರಿದ್ದಳು. ಕಾಮರ್ಸ್ ತಗೊಂಡಿದ್ದ ಆಕೆ ತನ್ನ ಕ್ಲಾಸ್ ರೂಮ್ ಹುಡುಕುತ್ತಾ ಹೊರಟಿದ್ದಳು. ಅದೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಇದ್ದ road Romeo handsome hero Rishabh ಹಾಗೂ ಅವನ ಹುಡುಗರ ಗುಂಪು ಅವಳನ್ನೇ ಅನುಸರಿಸುತ್ತಾ ಹೊರಟಿದ್ದರು. ಒಂದು ಕ್ಲಾಸ್ ರೂಮ್ ಮುಂದೆ ನಿಂತಾಗ ಅವರೂ ನಿಂತರು. ತನ್ವಿಗೆ ಅವರುಗಳು ಯಾರೆಂದು ತಿಳಿಯದು. ಹಾಗಾಗಿ ಅವಳು ಅವರನ್ನು ಗಮನಿಸದೆ ಮೇ I coming sir ಎಂದು ಕೇಳಿದಳು. ಅವಳಂತೆಯೇ ಅನುಕರಣೆ ಮಾಡಿದ ಆ ಹುಡುಗರ ಗುಂಪು ಬೇಕಂತಲೇ ಅವಳನ್ನು ಕ್ಲಾಸ್ ರೂಮಿನಲ್ಲಿ ತಳ್ಳಿದರು. ತನ್ವಿ ಮುಗ್ಗರಿಸಿ ಬಿದ್ದು ಮತ್ತೆ ಎದ್ದು ನಿಂತು ಸಾರಿ ಸರ್ ಎನ್ನಲು ಅವರು ಕೂಡ ಸಾರಿ ಸರ್ ಎಂದಿದ್ದರು. ತನ್ವಿ ಅವರನ್ನು ತುಂಬಿದ ಕಣ್ಣುಗಳಿಂದ ನೋಡುತ್ತಾ, ಇದು ಫಸ್ಟ್ ಕಾಮರ್ಸ್ ಕ್ಲಾಸ್ ಸರ್ ಎಂದು ಕೇಳಲು ಆ ಲೆಕ್ಚರ್, ಬಾ ಈ ಹುಡುಗರು ಇವತ್ತು ನಿನಗೆ ಕ್ಲಾಸ್ ಹುಡುಕಕ್ಕೆ ಬಿಡಲ್ಲ ಎನ್ನುತ್ತಾ ಫಸ್ಟ್ BCom ಕ್ಲಾಸಿಗೆ ಕರೆದುಕೊಂಡು ಹೋಗಿ ಬಿಟ್ಟಿದ್ದರು. ಹೀಗೆ ಈ ಹುಡುಗರು ಎಲ್ಲರಿಗೂ ಕಾಲೆಳೆಯುತ್ತಾ ತೊಂದರೆ ಕೊಡುತ್ತಿದ್ದರು. ಅದಕ್ಕೆಲ್ಲ ಲೀಡರ್ ರಿಷಬ್ ತುಂಬ ಸ್ಫುರದ್ರೂಪಿ ಹುಡುಗ. ಆದರೆ ಮಾಡುವ ಕೆಲಸಗಳೆಲ್ಲ ತರಲೆ. ತನ್ವಿಗಿಂತ ಒಂದು ವರ್ಷ ಸೀನಿಯರ್ ಆಗಿದ್ದನು. ಅವನು ಒಬ್ಬ ದೊಡ್ಡ ಕಾರ್ಪೊರೇಟರ್ ಮಗ ಆಗಿದ್ದರಿಂದ ಅವನಿಗೆ ಎದುರು ಮಾತಾಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಪ್ರಿನ್ಸಿಪಾಲರ ಹತ್ತಿರ ತುಂಬ ಕಂಪ್ಲೇಂಟ್ಗಳು ಬಂದಿದ್ದವು. ಅವು ಮೇಲಿನವರ ಒತ್ತಡದಿಂದ ಏನೂ ಮಾಡುವಂತಿರಲಿಲ್ಲ.
ಒಂದು ದಿನ ತನ್ವಿ ಕಾಲೇಜಿಗೆ ನಡೆದು ಬರುವಾಗ ರಿಷಿ ಬೈಕ್ ಮೇಲೆ ಬಂದು ನಿಲ್ಲಿಸಿ ಕಾಲೇಜಿಗೆ ಬಿಡುತ್ತೇನೆ ಎಂದಾಗ, ಏನು ಬೇಡ, ನಾನು ನಡೆದೇ ಹೋಗ್ತೀನಿ, ನಿನ್ನಂಥ ರೋಡ್ ರೋಮಿಯೋ ಜೊತೆ ಹೋದರೆ ನನಗೆ ಅವಮಾನ ಎಂದಿದ್ದಳು. ಇದೇ ಮಾತು, ಬರಲ್ವಾ ನನ್ನ ಜೊತೆ, ನೋಡ್ತಾ ಇರು, ಒಂದಿನ ನೀನೇ ಕೇಳಿ ಕೂತ್ಕೋಬೇಕು ನನ್ನ ಗಾಡಿ ಮೇಲೆ, ಹಾಗೆ ಮಾಡ್ತೀನಿ ಎನ್ನುತ್ತಾ ಗಾಡಿ ಸ್ಪೀಡಾಗಿ ಓಡಿಸಿಕೊಂಡು ಹೋಗಿದ್ದನು. ಆವತ್ತಿನಿಂದ ಅವರಿಬ್ಬರು ಶತ್ರುಗಳ ಹಾಗೆ ಮಾಡುತ್ತಿದ್ದರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.